ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ jeeth media network YouTube ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ವೀಕ್ಷಕರೇ, 2 ಬೆಳ್ಳುಳ್ಳಿ ಎಸಳುಗಳು ಹಣವನ್ನ ಹೇಗೆ ಆಕರ್ಷಣೆ ಮಾಡುತ್ತೆ ಅಂತ ನೀವೇ ನೋಡಿ ಅಚ್ಚರಿ ಪಡ್ತೀರಾ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ ಅಂತ ಕಮೆಂಟ್ ಮಾಡಿ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಭೂಮಿ ಮೇಲೆ ಹಣ ಗಳಿಸೋ ಆಸೆ ಯಾರಿಗಿರೋದಿಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಹಣ ಗಳಿಸೋ ಆಸೆ, ಇಚ್ಛೆ, ಗುರಿ ಇದ್ದೇ ಇರುತ್ತೆ. ಆದ್ರೆ ಬಹಳ ಜನ ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಕೂಡ ಹಣ ಗಳಿಸೋದಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ. ಅಲ್ಲದೆ ದುಡಿದ ಹಣ ಕೈಯಲ್ಲಿ ನಿಲ್ತಾನೇ ಇರೋದಿಲ್ಲ. ಇಂತಹ ಕಷ್ಟಗಳು ನಿಮಗೂ ಇದ್ರೆ ಬೆಳ್ಳುಳ್ಳಿ ಸಹಾಯ ಮಾಡುತ್ತೆ. ಹೌದು, ಈ ಚಮತ್ಕಾರಿ ರಹಸ್ಯವನ್ನ ಈ ವಿಡಿಯೋದಲ್ಲಿ ಹೇಳಿದೀವಿ. ಸೊ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಶನಿವಾರದಂದು ಕೇವಲ 2 ಬೆಳ್ಳುಳ್ಳಿ ಎಸಳುಗಳನ್ನ ತಗೊಳ್ಳಿ. ಅದರ ಸಿಪ್ಪೆಯನ್ನ ಸುಲಿದು ಪರ್ಸ್ನಲ್ಲಿಟ್ಕೊಳ್ಳೋದ್ರಿಂದ ಹಣದ ಕೊರತೆ ಉಂಟಾಗೋದಿಲ್ಲ. ಇದರೊಂದಿಗೆ ದುಂದುವೆಚ್ಚಕ್ಕೂ ಕೂಡ ಕಡಿವಾಣ ಬೀಳುತ್ತೆ. ಅದೇ ರೀತಿ ಮನೇಲಿ ಸದಾ ಸಂತೋಷ ಮತ್ತು ಶಾಂತಿ ನೆಲೆಸಿರ್ಬೇಕು ಅಂತಂದ್ರೆ ಬೆಳ್ಳುಳ್ಳಿಯ ಉಪಾಯವನ್ನ ಮಾಡ್ಕೊಳ್ಳೇಬೇಕು. ಇದಕ್ಕಾಗಿ ಶನಿವಾರದಂದು 7 ಎಸಳು ಬೆಳ್ಳುಳ್ಳಿಯನ್ನ ಕಡ್ಡಿಯಲ್ಲಿ ಸಿಕ್ಕಿಸಿ ಮನೆಯ ಅಂಗಳ ಅಥವಾ ಟೆರೆಸ್ ಮೇಲೆ ಇಡಬೇಕು. ಹೀಗೆ ಮಾಡೋದ್ರಿಂದ ದೃಷ್ಟಿದೋಷ ನಿವಾರಣೆಯಾಗುತ್ತೆ, ಜೊತೆಗೆ ಹಣದ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. 15 ದಿನಗಳ ನಂತರ ಕಡ್ಡಿಗೆ ಚುಚ್ಚಿದ ಆ ಬೆಳ್ಳುಳ್ಳಿಗಳನ್ನ ಮರದ ಕೆಳಗಡೆ ಹಾಕಿ ಮತ್ತೆ ಫ್ರೆಶ್ ಆದ ಬೆಳ್ಳುಳ್ಳಿ ಎಸಳುಗಳನ್ನ ಚುಚ್ಚಿ ಇರಿಸಬೇಕು. ಕೇವಲ 3 ತಿಂಗಳು ಈ ಕ್ರಮವನ್ನ ಅನುಸರಿಸೋದ್ರಿಂದ ಮನೆಯ ವಾತಾವರಣ ಪಾಸಿಟಿವ್ ಆಗಿ ಬದಲಾಗುತ್ತೆ. ವ್ಯಾಪಾರದಲ್ಲಿ ಹಣಕಾಸಿನ ತೊಂದರೆಗಳು ಅಥವಾ ಏನಾದರೂ ಅಡೆತಡೆಗಳು, ದೃಷ್ಟಿದೋಷ ಉಂಟಾಗಿದ್ರೆ ಬೆಳ್ಳುಳ್ಳಿಯ ಉಪಾಯ ಬಹಳ ಸಹಾಯ ಮಾಡುತ್ತೆ. ಶನಿವಾರದ ದಿನ ನಿಮ್ಮ ಅಂಗಡಿ ಅಥವಾ ಕಾರ್ಖಾನೆಯ ಮುಖ್ಯ ಗೇಟ್ನಲ್ಲಿ 5 ಬೆಳ್ಳುಳ್ಳಿ ಎಸಳುಗಳನ್ನ ಕೆಂಪು ಬಟ್ಟೆಯಲ್ಲಿ ಕಟ್ಟಿಡಬೇಕು. ಈ ಉಪಾಯ ಮಾಡೋದ್ರಿಂದ ವ್ಯಾಪಾರದಲ್ಲಿ ಏಳಿಗೆಯಾಗುತ್ತೆ ಮತ್ತು ದೃಷ್ಟಿದೋಷ ತೊಲಗುತ್ತೆ. ಮಕ್ಕಳು ನಿರಂತರವಾಗಿ ಅನಾರೋಗ್ಯದಿಂದ ಬಳಲ್ತಾ ಇದ್ರೆ 7 ಬೆಳ್ಳುಳ್ಳಿಯನ್ನ ದೃಷ್ಟಿ ತೆಗೆದು ಆ ಬೆಳ್ಳುಳ್ಳಿಗಳನ್ನ 5 ಕೆಂಪು ಮೆಣಸಿನಕಾಯಿಗಳ ಜೊತೆ ಸುಟ್ಟಾಕ್ಬೇಕು. ಇದರಿಂದ ಮಕ್ಕಳ ಮೇಲಿನ ದೃಷ್ಟಿದೋಷ ನಿವಾರಣೆಯಾಗಿ ಮಕ್ಕಳ ಅನಾರೋಗ್ಯ ಸಮಸ್ಯೆ ದೂರವಾಗುತ್ತೆ. ಆದ್ರೆ ವೈದ್ಯಕೀಯ ಉಪಚಾರ ನಿಲ್ಲಿಸಬಾರದು.
ಹಣಕಾಸಿಗೆ ಇನ್ನೊಂದು ರೆಮಿಡಿ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಈ ಪರಿಹಾರವನ್ನ ಶುಕ್ರವಾರದ ದಿನ ಮಾಡ್ಕೊಳ್ಳೋದು ಒಳ್ಳೆಯದು. ಸಾಮಾನ್ಯವಾಗಿ ಪ್ರತಿನಿತ್ಯ ಹೇಗೆ ಮನೆಯನ್ನ ಸ್ವಚ್ಛ ಮಾಡ್ತೀರೋ ಆ ರೀತಿ ಮೊದಲಿಗೆ ಮನೆಯನ್ನ ಸ್ವಚ್ಛ ಮಾಡ್ಕೊಳ್ಬೇಕು. ಮನೆಯನ್ನ ಸ್ವಚ್ಛ ಮಾಡಿದ ನಂತರ ಸ್ನಾನ ಮಾಡಿ ಶುಭ್ರವಾಗಬೇಕು. ಸ್ನಾನ ಮಾಡಿದ ನಂತರ 1 ಗಂಟೆಯ ಅಂತರದಲ್ಲಿ ಈ ಪರಿಹಾರವನ್ನ ಮಾಡ್ಕೊಳ್ಬೇಕು. ಈ ಪರಿಹಾರವನ್ನ ಮಾಡ್ಕೊಳ್ಳೋ ವಿಧಾನ ಹೀಗಿದೆ. ಮೊದಲಿಗೆ ಬೆಳ್ಳುಳ್ಳಿಯ ಗಡ್ಡೆಯಿಂದ ಒಂದು ಎಸಳನ್ನ ತಗೊಳ್ಬೇಕು. ತಲೆಯ ಸ್ನಾನ ಮಾಡಿಕೊಂಡು ಬಂದ ನಂತರ ಬೆಳ್ಳುಳ್ಳಿಯ ಎಸಳನ್ನ ಕೆಂಪು ದಾರದಿಂದ ಸಂಪೂರ್ಣವಾಗಿ ಕಟ್ಟಬೇಕು. ನಂತರ ಕೆಂಪು ದಾರದಿಂದ ಸುತ್ತಿದ ಬೆಳ್ಳುಳ್ಳಿಯನ್ನ ದೇವರ ಕೋಣೆಯಲ್ಲಿ ದೇವರ ಮುಂದೆ ಇಟ್ಟು ಪೂಜೆಯನ್ನ ಮಾಡಬೇಕು. ಪೂಜೆಯನ್ನ ಮಾಡಿದ ನಂತರ ಸಂಕಲ್ಪವನ್ನ ಮಾಡ್ಕೊಳ್ಬೇಕು. ದೇವರ ಮುಂದೆ ಕೆಂಪು ದಾರದಿಂದ ಸುತ್ತಿದ ಬೆಳ್ಳುಳ್ಳಿಯನ್ನ ಇಟ್ಟ ನಂತರ ಆರ್ಥಿಕ ಸಮಸ್ಯೆ ದೂರವಾಗಿ ಧನ ಸಂಪತ್ತು ವೃದ್ಧಿಯಾಗ್ಲಿ ಅಂತ ಸಂಕಲ್ಪವನ್ನ ಮಾಡ್ಕೊಳ್ಬೇಕು. 1 ಗಂಟೆಯ ಅಂತರದಲ್ಲಿ ಪೂಜೆಯನ್ನ ಮಾಡಿದ ನಂತರ ಕೆಂಪು ದಾರದಲ್ಲಿ ಸುತ್ತಿದ್ದ ಬೆಳ್ಳುಳ್ಳಿಯನ್ನ ಮನೆಯಲ್ಲಿ ಹಣವನ್ನಿಡೋ ಜಾಗದಲ್ಲಿ ಇಡಬೇಕು. ತಿಂಗಳಿಗೊಮ್ಮೆ ಕೆಂಪು ದಾರದಿಂದ ಕಟ್ಟಿದ್ದ ಬೆಳ್ಳುಳ್ಳಿಯನ್ನ ಬದಲಾಯಿಸಬೇಕು. ಹಳೆಯದಾದ ಬೆಳ್ಳುಳ್ಳಿಯನ್ನ ಯಾರೂ ಓಡಾಡದೇ ಇರೋ ಜಾಗದಲ್ಲಿ ಎಸ್ದು ಬರಬೇಕು. ಈ ರೀತಿ ಮಾಡೋದ್ರಿಂದ ಆರ್ಥಿಕ ಸಮಸ್ಯೆಯು ದೂರವಾಗುತ್ತೆ ಹಾಗೂ ಹಣಕಾಸಿನ ಆಕರ್ಷಣೆಯಾಗುತ್ತೆ. ಬೆಳ್ಳುಳ್ಳಿ ಮಾಲೆಯನ್ನ ಮನೆಯ ಮುಖ್ಯದ್ವಾರಕ್ಕೆ ಕಟ್ಟೋದ್ರಿಂದ ಕೆಟ್ಟ ಮನಸ್ಸಿನಿಂದ ಬರೋ ವ್ಯಕ್ತಿಗಳ ನಕಾರಾತ್ಮಕ ಯೋಚನೆಗಳನ್ನ ಈ ಮಾಲೆಯು ಹೀರ್ಕೊಳ್ಳುತ್ತೆ ಮತ್ತು ಮನೆಯ ಒಳಗಡೆ ಯಾವುದೇ ಕಾರಣಕ್ಕೂ ಕೆಟ್ಟ ದೃಷ್ಟಿ ಪ್ರವೇಶ ಆಗದಂತೆ ನೋಡ್ಕೊಳ್ಳುತ್ತೆ. ಒಂದು ವೇಳೆ ಯಾವುದಾದ್ರೂ ವ್ಯಕ್ತಿಯು ಕೆಟ್ಟ ದೃಷ್ಟಿಯಿಂದ ಅಥವಾ ನಕಾರಾತ್ಮಕ ಯೋಚನೆಗಳನ್ನ ಇಟ್ಕೊಂಡು ಮನೆಗೆ ಬಂದು ಹೋದ್ರೆ ಹಾಗೂ ಅವರಿಂದ ನಿಮ್ಮ ಮನೇಲಿ ದಿನದಿಂದ ದಿನಕ್ಕೆ ಆರ್ಥಿಕ ಪರಿಸ್ಥಿತಿ ಹದಗೆಡ್ತಿದ್ರೆ ಹಾಗೂ ಹಣದ ಸಮಸ್ಯೆ ಎದುರಾಗ್ತಾ ಇದ್ರೆ ಬಡತನ ಅನ್ನೋದು ನಿಮ್ಮ ಮನೇಲಿ ಜಾಸ್ತಿ ಆಗುತ್ತೆ. ಈ ಸಮಸ್ಯೆಯಿಂದ ಹೊರಬರೋಕೆ ಮನೆಯಲ್ಲಿ ಹಣವನ್ನಿಡೋ ಪೆಟ್ಟಿಗೆಯ 4 ದಿಕ್ಕಲ್ಲಿ 4 ಬೆಳ್ಳುಳ್ಳಿಯನ್ನ ವಾರಕ್ಕೆ ಒಂದು ಬಾರಿ ಅಥವಾ 15 ದಿನಕ್ಕೆ ಒಂದು ಬಾರಿ ಇಡಬೇಕು. ಈ ರೀತಿ ಮಾಡೋದ್ರಿಂದ ದರಿದ್ರ ಲಕ್ಷ್ಮಿ ನಿಮ್ಮ ಮನೆಯ ಒಳಗೆ ಅಥವಾ ಹಣವನ್ನಿಡೋ ಜಾಗದಲ್ಲಿ ಪ್ರವೇಶವನ್ನ ಮಾಡೋಕೆ ಸಾಧ್ಯವಾಗೋದಿಲ್ಲ. ಒಂದು ವೇಳೆ ಮನೆಯ ಸದಸ್ಯರು ಹೊರಗಡೆಯಿಂದ ಬರಬೇಕಾದ್ರೆ ಏನಾದ್ರೂ ನಕಾರಾತ್ಮಕ ಯೋಚನೆಯಿಂದ ಬಂದ್ರೆ ಮನೆಯ ಮುಖ್ಯದ್ವಾರದ ಬಳಿ ಕಾಲನ್ನ ಒರೆಸುವ ಬಟ್ಟೆಯ ಕೆಳಗಡೆ ಒಂದು ಬೆಳ್ಳುಳ್ಳಿಯನ್ನ ಇಡೋದ್ರಿಂದ ಬೆಳ್ಳುಳ್ಳಿಯು ಎಲ್ಲಾ ನಕಾರಾತ್ಮಕ ಶಕ್ತಿಗಳನ್ನ ತನ್ನ ಹತ್ರ ಆಕರ್ಷಿಸುತ್ತೆ. ಅಷ್ಟೇ ಅಲ್ಲದೆ ಆ ವ್ಯಕ್ತಿಯನ್ನ ನಕಾರಾತ್ಮಕ ಶಕ್ತಿಯಿಂದ ದೂರ ಮಾಡುತ್ತೆ. ಹಾಗೆ ಬೆಳ್ಳುಳ್ಳಿಯನ್ನ ತಲೆದಿಂಬಿನ ಕೆಳಗೆ ಇಟ್ಕೊಂಡು ಮಲಗೋದ್ರಿಂದ ಕೇವಲ ರೋಗದಿಂದ ನಿಮಗೆ ಮುಕ್ತಿಯನ್ನ ಕೊಡೋದಲ್ಲದೆ ನವಗ್ರಹ ದೋಷಗಳಿಂದಲೂ ನಿಮ್ಮನ್ನ ಕಾಪಾಡುತ್ತೆ. ಹಾಗೆ ಪರ್ಸ್ನಲ್ಲಿ ಬೆಳ್ಳುಳ್ಳಿಯನ್ನ ಇಟ್ಕೊಳ್ಳೋದ್ರಿಂದ ವ್ಯಕ್ತಿಯ ಮನಸ್ಸು ಯಾವಾಗ್ಲೂ ಶಾಂತವಾಗಿರುತ್ತೆ.
ಜ್ಯೋತಿಷ್ಯದಲ್ಲಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಕೇತುಗ್ರಹಕ್ಕೆ ಸಂಬಂಧಿಸಿದೆ ಅಂತ ನಂಬಲಾಗಿದೆ ಮತ್ತು ಕೇತುಗ್ರಹವು ವಾಮಾಚಾರಕ್ಕೆ ಸಂಬಂಧಿಸಿದೆ. ಆದ್ದರಿಂದ ಸೂರ್ಯಾಸ್ತದ ನಂತರ ಬೆಳ್ಳುಳ್ಳಿ ಅಥವಾ ಈರುಳ್ಳಿಯನ್ನ ಬೇರೆಯವರಿಗೆ ಕೊಡಬಾರದು. ಸೂರ್ಯಾಸ್ತದ ನಂತರ ಬೆಳ್ಳುಳ್ಳಿ ಮತ್ತು ಈರುಳ್ಳಿಯನ್ನ ನೀಡೋದ್ರಿಂದ ನಿಮ್ಮ ಮೇಲೆ ವಾಮಾಚಾರದಂತಹ ಪ್ರಭಾವ ಬೀರುತ್ತೆ. ನೀವು ಏನ್ ಕೆಲಸ ಮಾಡಿದ್ರೂ ಅದು ಅರ್ಧಕ್ಕೆ ನಿಲ್ಲುತ್ತೆ, ಅಡೆತಡೆಗಳು ಹೆಚ್ಚಾಗುತ್ತವೆ, ಸಾವು ನೋವು ಹೆಚ್ಚಾಗುತ್ತವೆ, ಮನೆಯಲ್ಲಿ ಹಣದ ಸಮಸ್ಯೆ ಇನ್ನಿತರೆ ಸಮಸ್ಯೆಗಳು ತುಂಬಾ ಹೆಚ್ಚಾಗುತ್ತವೆ. ಅಂತಹ ಸಂದರ್ಭದಲ್ಲಿ ಈ ಪರಿಹಾರವನ್ನ ಮಾಡ್ಕೊಳ್ಳಿ. ಮೊದಲಿಗೆ ಒಂದು ನಿಂಬೆಹಣ್ಣು ಮತ್ತು ಬೆಳ್ಳುಳ್ಳಿಯನ್ನ ತಗೊಂಡು ನಿಮ್ಮ ಮನೆಯ ಹೊಸ್ತಿಲಿನ ಮೇಲೆ ಅಥವಾ ನಿಮ್ಮ ಮನೆಯ ದೇವರ ಕೋಣೆಯ ಒಳಗಡೆ ನಿಂಬೆಹಣ್ಣನ್ನ ಎರಡು ಭಾಗಗಳಾಗಿ ಕತ್ತರಿಸಿ ಎರಡೂ ಭಾಗಗಳಿಗೂ ಅರಿಶಿನ ಮತ್ತು ಕುಂಕುಮವನ್ನ ಹಚ್ಚಬೇಕು. ಬೆಳ್ಳುಳ್ಳಿಯ ಎರಡು ಹೋಳುಗಳನ್ನ ತಗೊಂಡು ಒಂದೊಂದು ನಿಂಬೆಹಣ್ಣಿನ ಮೇಲೆ ಇಡಬೇಕು ಮತ್ತು ಆ ನಿಂಬೆಹಣ್ಣನ್ನ ನೀವು ಸೇರಿಸಿ ಹಸಿ ನೂಲನ್ನ ಉಪಯೋಗಿಸ್ಕೊಂಡು ಅದನ್ನ ನೀವು ನಿಮ್ಮ ಮನೆಯ ಮುಖ್ಯದ್ವಾರದ ಮೇಲ್ಗಡೆ ಅಥವಾ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಅಥವಾ ಹಣಕಾಸಿನ ಸ್ಥಳದಲ್ಲಿ ಕಟ್ಟಿದ್ರೆ ನಿಮಗೆ ಬಹಳ ಒಳ್ಳೇದಾಗುತ್ತೆ. ಈ ಕೆಲಸ ಮಾಡೋ ಸಮಯದಲ್ಲಿ ನಿಮ್ಮ ಮನೆಯಲ್ಲಿರೋ ಸಮಸ್ಯೆ ದೋಷಗಳಿಗೆ ಪರಿಹಾರ ಸಿಗ್ಲಿ ಅಂತ ಬೇಡ್ಕೊಂಡು ಸಂಕಲ್ಪವನ್ನ ಮಾಡಿಕೊಂಡು ಕಟ್ಟಿದ್ರೆ ತುಂಬಾ ಒಳ್ಳೇದಾಗುತ್ತೆ.